ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಜಗದ್ಗುರು ಮುರುಘರಾಜೇಂದ್ರ ಗರಡಿ ಮನೆಯಲ್ಲಿ ತಯಾರಾದಂತಹ ಒಬ್ಬ ಸಾಧಕಿ ಪ್ರೀತಿ ಅಂತ ಹೇಳ್ಬಿಟ್ಟು, ಈ ಮಗು ಜಿಲ್ಲಾ ಮಟ್ಟದ ಕುಸ್ತಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ತರಬೇತಿಯನ್ನು ಪಡ್ಕೊಂಡು ಪ್ರಶಸ್ತಿಯನ್ನು ಕೂಡ ಚಳ್ಳಕೆರೆ ಮತ್ತು ಚಿತ್ರದುರ್ಗದ ಮುರುಘಾ ಮಠದಲ್ಲಿ ನಡೆದಂಥ ಕುಸ್ತಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಪ್ರಶಸ್ತಿಯನ್ನು ಕೂಡ ತೆಗೆದುಕೊಂಡಿದ್ದಾಳೆ. ಅತ್ಯಂತ ಸ್ಫೂರ್ತಿಯಿಂದ ಹಿಂದೆ ಶ್ರೀ ಮುರುಘರಾಜೇಂದ್ರ ಮಠದಿಂದ ಒಂದು ಗರಡಿ ಮನೆಯನ್ನು ಮಠದಟ್ಟಿಯಲ್ಲಿ ಸ್ಥಾಪಿಸಿತ್ತು. ಆ ಗರಡಿ ಮನೆಯಲ್ಲಿ ತರಬೇತಿಯನ್ನು ಪಡ್ಕೊಂಡು ಈಗ ಎಲ್ಲ ಕಡೆ ನಡೆಯುವಂಥ ಕುಸ್ತಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಉತ್ತಮ ಸಾಧಕಿಯಾಗಿ ಹೊರಹೊಮ್ಮುತ್ತಿದ್ದಾಳೆ. ಅವಳ ಸಾಧನೆಗೆ ನಾವೆಲ್ಲರೂ ಕೂಡ ಪ್ರೋತ್ಸಾಹಿಸಬೇಕು. ಜೊತೆಗೆ ಅವಳೊಂದಿಗೆ ನಾವು ಸಹಕಾರವನ್ನು ಕೂಡ ಮಾಡಬೇಕು. ಏನು ನಮ್ಮ ಮುರುಘರಾಜೇಂದ್ರ ಕುಸ್ತಿ ತರಬೇತಿ ಕೇಂದ್ರ ಏನಿದೆಯಲ್ಲ, ಅಲ್ಲಿ ಪ್ರೀತಿದು ಕೂಡ ಒಂದು ನಾವು ಸಾಧ ಒಬ್ಬ ಸಾಧಕಿಯಾಗಿ ಆಕೆಯನ್ನು ನಾವು ಈಗ ನೋಡ್ತಾ ಇದ್ದೀವಿ. ಆಕೆ ಇನ್ನೂ ಎತ್ತರ ಮಟ್ಟಕ್ಕೆ ಬೆಳೀಲಿ ಅಂತೇಳಿ ಆಶಿಸ್ತೀನಿ. ಜೊತೆಗೆ ಪ್ರತಿ ವರ್ಷವೂ ಕೂಡ ಆ ಮಠದ ವತಿಯಿಂದ ದಸರಾ ಮಹೋತ್ಸವದಲ್ಲಿ, ಶರಣ ಸಂಸ್ಕೃತಿ ಉತ್ಸವದಲ್ಲಿ ಕುಸ್ತಿ ಪಂದ್ಯಾವಳಿ ನಡೀತಾ ನಡೀತಾ ಇದೆ..